ನಾವ್ ಕರ್ಕೊಂಡ್ರೆ ಒಂದ, ನೀವ್ ಕರ್ಕೊಂಡ್ ಬಂದ್ರೆ ಒಂದ, ಎಲ್ಲವೆಲ್ಲ ಕಮರ್ಸ್. ನಡೀರಿ ಸರ್.
ನಡೀರಿ ಸರ್.
ಸರ್ ಬಂದ್ ನೋಡಿ ಸರ್.
ಓ, ಬಂಡ್ರೋ ಬಂಡ್ರೋ.
ಬರ್ತೀವಿ ಸರ್.
ದಿನಕ್ಕೆ ನಿಮ್ ದರ್ಶನ?
ಇವತ್ತಿಗೆ ಸರ್.
ತಿರುಪತಿಯಲ್ಲಿ ಆ ದೇವ್ರ ದರ್ಶನ ಆದ್ರೂ ಸಿಗುತ್ತೆ, ಆದ್ರೆ ನಿಮ್ ದರ್ಶನ ಸಿಗೋದು ತುಂಬಾ ಕಷ್ಟ ಇದೆಯಲ್ಲೋ.
ಸರ್, ರೇಂಜ್ ಇಲ್ಲ, ನೀವು ಕಲ್ಸ್ಕೊಟ್ರೆ ನಾವು ಹೋಗ್ತೀವಿ.
ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ. ಅದಕ್ಕೆ ಪ್ರಿನ್ಸಿಪಲ್ ಪರ್ಮಿಷನ್ ಇದೆಯಾ?
ಸರ್, ನಮ್ ಪ್ರಿನ್ಸಿಪಲ್ ಕೂಡ ಇದಾರಾ?
ಇದಾರೋ ಇದಾರೆ. ನೀವು ಕರೆಕ್ಟ್ ಕಾಲೇಜಿಗೆ ಬಂದ್ರೆ ತಾನೇ ನಿಮ್ಗೆ ಗೊತ್ತಾಗಕ್ಕೆ ಪ್ರಿನ್ಸಿಪಲ್ ಇದಾರಲ್ವ ಅಂತ. ನಡ್ರೋ ನಡ್ರಿ, ಇವತ್ತು ನಿಮ್ದೇ ಟಾಪಿಕ್ ಸ್ಟಾಫ್ ರೂಮ್ ನಲ್ಲಿ, ಗೊತ್ತಾ? ಲವ್ವ ಕೊಬ್ಬ ಅಂತ ಗೊತ್ತಾಗುತ್ತೆ, ಹೋಗ್ ನೋಡಿ ಹೇಳಿ.
ಸರ್ ಅದು ಕುರಿದ ಮೇಕೆದ ಸರ್?
ನೋಡಿ ಬಿಟ್ಟು ನನಗೆ ಹೇಳಿ ಆಮೇಲೆ. ಹಾ, ಹೋಗಿ.
ಇಷ್ಟಕ್ಕೆ ಏನ ಕರೆದಿರ್ತಾರೆ ಇವನು?
ಯಾವ ವಿಷಯ ಏನ್ ಗೊತ್ತಾಯ್ತೋ ಯಾವನು ಗೊತ್ತು. ನಡಿಯಲೇ ಫಸ್ಟ್ ಅಪ್ಪ, ನಡಿ, ಬೇಗ ನಡಿ.
ಕಾರಲ್ಲಿ ಇರುತ್ತೆ ಸರ್, ಕಾರಲ್ಲಿ ಇರುತ್ತೆ ಸರ್, ಅದೆಲ್ಲ ಹೋಗಲ್ಲ. ಹಾ, ಮನೆ ಹತ್ರ ಒಂದು ಕಾಲ್ ಮಾಡ್ತೀರಾ ಸರ್? ನಾನು ಮಾಡ್ಲಾ ಇಲ್ಲ ಅಂದ್ರೆ ಮನೆ ಹತ್ರ ಯಾರಾದ್ರು? ಹಾ ಸರ್, ಸರಿ.
May coming sir?
ಓ, ಬಂಡ್ರು.
ಸರ್, ಏನ್ ಸರ್ ಅಷ್ಟಲವಾಗಿದೆ ಅಂತ ನಮ್ಮ ಮೇಲೆ ನಿಮ್ಗೆ?
ನಿನ್ ಪಕ್ಕಕ್ಕೆ ಬರೋ. ಯಾಕ್ರೋ ನೀವು ಇಬ್ರು ಸರಿಯಾಗಿ ಕಾಲೇಜ್ ಬರ್ತಾ ಇಲ್ಲ? ಎಲ್ಲ ಹೋಗ್ತಾ ಇದ್ದೀರಾ. ಒನ್ ಡೇ ಕಾಲೇಜ್ ಬಂದ್ರೆ ಒನ್ ವೀಕ್ ಕಾಲೇಜ್ ಬರಲ್ಲ.
ಸರ್, ಅವನ ಜೊತೆ. ಇಲ್ಲ ಸರ್, ನಮ್ಮ ಜೊತೆ ಇರೋದ್ರು ಸರ್. ಇಲ್ಲ ಸರ್, ನಮ್ಮ ಜೊತೆ ಇರೋದ್ರು.
ಹೇ, ನಿಲ್ಸ್ರೋ ನಿಮ್ ಸುಲ್ ಸಾಕು. ಏ, ನಂಗೊಂದು ಡೌಟು.
ಏನ್ ಸರ್?
ಹಾಕಿದ್ ಗೇಟ್ ಹಾಕ್ದಂಗೆ ಇದೆ, ಕಾಲೇಜ್ ಒಳಗಡೆ ಹೆಂಗೋ ಬಂದ್ರಿ?
ಸರ್, ಇನ್ನ ಸರ್ ಕರ್ಕೊಂಡ್ ಬಂದಿದ್ದು.
ಯಾಕಷ್ಟು ಕಷ್ಟ ಅಂತ ಗೋಡೆ ಜಿಗಿದ್ ಬಂದ್ಬಿಟ್ರು ಸರ್.
ಶಬ್ಬಾಷ್.
Thank you sir.
ನೀವು ಒಂದ್ ಕೆಲ್ಸ ಮಾಡಿ.
ಏನ್ ಸರ್?
ಹೆಂಗೆ ಗೋಡೆ ಜಂಪ್ ಮಾಡಿದ್ರು ಮತ್ತೆ ಹಂಗೆ ಗೋಡೆ ಹತ್ತಿ ನಿಮ್ ಮನೆಗೆ ಹೋಗಿ ನಿಮ್ ಪೇರೆಂಟ್ಸ್ ಕರೆದುಕೊಂಡು ಬರೋವರೆಗೂ ನಿಮ್ ಕಾಲೇಜ್ ನಲ್ಲಿ ಅಲೋ
ಹಾ ಸರ್. sir.
Sir sir.
Get out.
Sir, ಹೆಂಗೋ ನಡಿಯೋ, ಒಂದ್ ದಿವಸ ಲೀವ್ ಸಿಕ್ತು.
ಪಾಪ, ಇವತ್ತು ಹಬ್ಬನೇ.